ನಾಗಣಸೂರಿನ ಶ್ರೀ ಅಭಿನವ ಶ್ರೀ ಮಹಾಸ್ವಾಮಿಗಳು ಮಹಾಕುಂಭಮೇಳದಲ್ಲಿ ಅಮೃತ ಸ್ನಾನ. ಪ್ರಯಾಗರಾಜ್, ಉತ್ತರ ಪ್ರದೇಶ. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳದಲ್ಲಿ ನಾಗಣಸೂರಿನ ಶ್ರೀ ಅಭಿನವ ಶ್ರೀ ಮಹಾಸ್ವಾಮಿಗಳು ಅಮೃತ ಸ್ನಾನ ಮಾಡಿ ಮಾನವ ಕುಲದ ಹಿತಕ್ಕಾಗಿ ಪ್ರಾರ್ಥಿಸಿದರು. ಈ ಪುಣ್ಯ ಸ್ನಾನದಿಂದ ನಾಗಣಸೂರು ಹಾಗೂ ಸುತ್ತಮುತ್ತಲಿನ ಭಕ್ತರಿಗೆ ಆಯುಷ್ಯ ಮತ್ತು ಆರೋಗ್ಯ ಲಭಿಸಲಿ ಎಂಬುದು ಅವರ ಆಶಯ. ಶ್ರೀ ಬಸವಲಿಂಗೇಶ್ವರ ವಿರಕ್ತ ಮಠದ ಪೀಠಾಧಿಪತಿ, ಹಿಮಾಲಯ ಯೋಗಿ ಹಾಗೂ ತತ್ವಜ್ಞಾನಿ ಶ್ರೀ ಅಭಿನವ ಬಸವಲಿಂಗ ಮಹಾಸ್ವಾಮಿಗಳು ಈ ಪವಿತ್ರ ಸಂದರ್ಭದಲ್ಲಿ ಪಾಲ್ಗೊಂಡು ಮಹಾಕುಂಭ ಮೇಳದ ಆಧ್ಯಾತ್ಮಿಕ ಮಹತ್ವವನ್ನ ಭಕ್ತರಿಗೆ ವಿವರಿಸಿದ್ರು. ಮಹಾರಾಷ್ಟ್ರ ಮತ್ತು ಕರ್ನಾಟಕ ಗಡಿ ಭಾಗದಲ್ಲಿ ಹೋಳಿಗೆ ತುಪ್ಪಿನ ಮಠವೆಂದೇ ಪ್ರಸಿದ್ಧಿ ಪಡೆದ ಈ ಮಠದ ಪೀಠಾಧಿಪತಿಗಳು ಭಾರತೀಯರು ಮತ್ತು ವಿದೇಶಿಯ ಭಕ್ತರು ಕುಂಭಮೇಳದಲ್ಲಿ ಭಾಗವಹಿಸಿ ಪುನೀತರಾಗುತ್ತಿರುವ ಕುರಿತು ಆಶೀರ್ವಚನ ನೀಡಿದರು.
ಭಾರತದ ಪವಿತ್ರ ಪುಣ್ಯಕ್ಷೇತ್ರಗಳಲ್ಲೊಂದಾಗಿರುವಂತಹ ಪ್ರಯಾಗ್ ನಗರದಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಾದ ನಂತರ ಮಹಾಕುಂಭ ಮೇಳ ನಡೀತಾ ಇದೆ. ಈ ಮಹಾಕುಂಭ ಮೇಳಕ್ಕೆ ದೇಶದ ಮೂಲೆ ಮೂಲೆಗಳಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಹರಿದು ಬರ್ತಾ ಇದ್ದಾರೆ. ಅಷ್ಟೇ ಏಕೆ, ವಿದೇಶಗಳಿಂದಲೂ ಕೂಡ ಜನ ಹರಿದು ಬರ್ತಾ ಇದ್ದಾರೆ. ಆದ್ರೂ ಕೂಡ ಇಲ್ಲೊಂದು ಶಾಂತಿಮಯ ವಾತಾವರಣವಿದೆ. ಎಷ್ಟೇ ಜನಸಂಖ್ಯೆ ಬಂದಿದ್ರು ಕೂಡ ಇಲ್ಲಿ ಒಂದು ವ್ಯವಸ್ಥಿತವಾದ ವ್ಯವಸ್ಥೆ ಇರುವುದರಿಂದ ಆ ಇಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ಲಿಕ್ಕೆ ಸಾಧ್ಯವಾಗುವಂತ ಆ ಸಾಧ್ಯ ಸಾಧ್ಯತೆಗಳನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ನಾವು ಕೂಡ ಬಂದ್ ನೋಡಿದಾಗಿಂದ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಆದ್ರೆ ಅಂತ ವಾತಾವರಣವೇನಿಲ್ಲ. ಮಧ್ಯ ಮಧ್ಯದಲ್ಲಿ ಅಲ್ಲಲ್ಲಿ ಸ್ವಲ್ಪ ಟ್ರಾಫಿಕ್ ಅನ್ನು ಬಿಟ್ರೆ ಉಳಿದ ಎಲ್ಲ ವ್ಯವಸ್ಥೆಯನ್ನು ಬಹಳಷ್ಟು ಸುವ್ಯವಸ್ಥಿತವಾಗಿ ಏನ್ ಮಾಡಿದ್ದಾರೆ ಅಂದ್ರೆ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ನಾವು ಹೇಳೋದಿಷ್ಟೇ, ಇದೊಂದು ಪವಿತ್ರವಾದ ಕುಂಭಮೇಳ, ಮಹಾಕುಂಭಮೇಳ. ಅದಕ್ಕೆ ಸುಮಾರು ನಲ್ವತ್ನಾಲ್ಕು ವರ್ಷಗಳಾದ ನಂತರ ಒಂದ್ಸಲ ಬಂದಿರುತ್ತೆ. ಅದಂತ ಒಂದು ಸುಸಮಯ ನಮ್ಮೆಲ್ಲರಿಗೂ ಬಂದಿರೋದ್ರಿಂದ ನಾವು ಸಾಧ್ಯವಾದಷ್ಟು ಎಲ್ಲರೂ ಬಂದು ಈ ಕುಂಭ ಮಹಾಮೇಳದಲ್ಲಿ ಭಾಗವಹಿಸೋಣ. ಭಾರತೀಯರಾದ ನಾವೆಲ್ಲರೂ ಕೂಡ ಜೀವನದಲ್ಲಿ ಒಮ್ಮೆ ಆದ್ರೂ ಕೂಡ ಇಂತಹ ಒಂದು ಕುಂಭಮೇಳದಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ಎಲ್ಲ ಪೂರ್ವಜರು ಹೇಳ್ಕೊಂಡು ಬಂದಿರೋದ್ರಿಂದ ಎಲ್ಲರೂ ಸಾಧ್ಯವಾದಷ್ಟು ಮಟ್ಟಿಗೆ ಸ್ವಲ್ಪ ಸಮಯವನ್ನು ತೆಗೆದಿಟ್ಟು ಈ ಮಹಾಕುಂಭ ಮೇಳದಲ್ಲಿ ಭಾಗವಹಿಸೋಣ. ಇದ್ರ ಯಶಸ್ಸಿಗೆ ಎಲ್ಲರೂ ಕಾರಣೀಕರ್ತರಾಗೋಣ ಅಂತ ತಿಳ್ಕೊಂಡು ಹಾರೈಸ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.
ಈ ಐತಿಹಾಸಿಕ ಪೌರಾಣಿಕ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಭಕ್ತರು ಭಾಗವಹಿಸಿ ತಮ್ಮ ಆಧ್ಯಾತ್ಮಿಕ ಶ್ರದ್ಧೆಯನ್ನ ವ್ಯಕ್ತಪಡಿಸಿದ್ರು. ಕುಂಭಮೇಳದಲ್ಲಿ ಶ್ರೀ ಸ್ವಾಮೀಜಿಯವರ ಭಾಗವಹಿಸುವಿಕೆ ಭಕ್ತರಲ್ಲಿ ಹೊಸ ಉತ್ಸಾಹ ಮತ್ತು ಶ್ರದ್ಧೆ ಉಂಟು ಮಾಡಿದೆ.